ಎಲ್ಲರಿಗೂ ನಮಸ್ಕಾರ, ನಾನು Anusha Creator. ಇಂದು ನಿಮ್ಮೆಲ್ಲರೂ ಒಂದು ಬಾಳೆಹಣ್ಣು ದಿಂಡಿನ ಪಲ್ಯ ಮಾಡೋ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ತುಂಬ ಬೇಗ ಸುಲಭವಾಗಿ ಮಾಡ್ಕೋಬೋದು. ಮನೇಲಿರ್ತಕ್ಕಂಥ ಮಸಾಲೆ ಐಟಮ್ಸ್ ಹಾಕಿ ಪಲ್ಯ ಮಾಡ್ಬೋದು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಒಂದು ಬಾಳೆ ದಿಂಡನ್ನು ತೊಗೊಂಡಿದ್ದೀನಿ, ಚಿಕ್ಕ ತುಂಡನ್ನು. ಇದ್ರ ಮೇಲೆ ಸಿಪ್ಪೆ ಇರುತ್ತೆ, ಅದೆಲ್ಲ ತೆಗೆದು ಬಿಸಾಕಿ ಒಳಗಡೆ ಗಟ್ಟಿ ಇರೋದನ್ನು ಮಾತ್ರ ತೆಗೆದಿಟ್ಕೋಬೇಕು. ಇದನ್ನು ನೀರಲ್ಲಿ ಒಂದು 2-3 ಸಲ ತೊಳೆದಿಟ್ಕೋಬೇಕು. ತೊಳೆದಿಟ್ಕೊಂಡು ಕಟ್ ಮಾಡುವಾಗ ಒಂದು ಪಾತ್ರೆಯಲ್ಲಿ ಮಜ್ಜಿಗೆ ಹಾಕಿ ಇಟ್ಕೋಬೇಕಾಗುತ್ತೆ. ಹುಳಿ ಮಜ್ಜಿಗೆ ತಗೋಬೇಕು. ಮಜ್ಜಿಗೆ ಇಲ್ಲಾಂದರೆ ಹುಣಸೆಹಣ್ಣಿನ ರಸ ಅಥವಾ ನಿಂಬೆಹಣ್ಣಿನ ರಸ ಹಾಕಿ ಇಟ್ಕೋಬೇಕಾಗುತ್ತೆ. ಈ ಥರ ಗಾಳಿ ಗಾಳಿ ಚಿಕ್ಕದಾಗಿ ತೆಳ್ಳಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದ್ರ ಮೇಲೆ ನಾರು ಬರುತ್ತೆ, ಆ ನಾರನ್ನು ಕ್ಲೀನಾಗಿ ತೆಗಿಬೇಕು. ಈ ಥರ ಆ ನಾರನ್ನು ಹಾಕ್ಕೊಂಡು ಯಾವಾಗಲೂ ಅಡುಗೆ ಮಾಡಬಾರ್ದು. ಫುಲ್ ಒಂದೊಂದಾಗಿ ಎಳೆ ಎಳೆಯಾಗಿ ಬಿಡಿಸ್ಕೋಬೇಕು. ಈ ಥರ ಫುಲ್ ನಾರು ತಕ್ಕೋಬೇಕು. ನೋಡಿ ಹೀಗೆ ಬರುತ್ತೆ ನಾರು. ನೋಡಿ ಈ ಥರ ಕಾಣುತ್ತಲ್ಲ, ಹಾಗೆ ಬರುತ್ತೆ. ಇವಾಗ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜ್ ಬೇಕಾದ್ರೆ ಅದು ಮಾಡ್ಕೋಬೋದು, ಆದರೆ ಚಿಕ್ಕದು ಮಾಡಿಕೊಂಡ್ರೆ ಬೇಗ ಬೇಯುತ್ತೆ ಮತ್ತು ಚೆನ್ನಾಗಿರುತ್ತೆ. ಹಾಗಾಗಿ ಚಿಕ್ಕದು ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು. ಈ ಥರ ಕಟ್ ಮಾಡ್ಕೋಬೇಕು. ಈಗ ಕಟ್ ಮಾಡಿಕೊಂಡು ನೀವು ಅದೆಲ್ಲ ಕಟ್ ಮಾಡಿಕೊಂಡು ಈಗ ಪಾತ್ರೆಗೆ ಹಾಕ್ಕೋಬೇಕು. ನಾವು ಮಜ್ಜಿಗೆ ಇಟ್ಕೊಂಡಿದ್ದೀವಲ್ಲ, ಆ ಪಾತ್ರೆಗೆ ಹಾಕಿಟ್ಕೋಬೇಕು. ಅದೇ ಥರ ಎಲ್ಲನೂ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಈ ಥರ ಹಾಕ್ಕೋಬೇಕು. ನೋಡಿ ಈ ಥರ ಎಲ್ಲ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು. ಇವಾಗ ಮಜ್ಜಿಗೆ ಹುಳಿ ಅಥವಾ ನಿಂಬೆಹಣ್ಣಿನ ರಸ, ಹುಣಸೆಹಣ್ಣಿನ ರಸ ಈ ಹುಳಿಯಲ್ಲಿ ಹಾಕಿದರೆ ಅದು ತುಂಬ ಕಪ್ಪಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ಹುಳಿಯಲ್ಲೇ ಹಾಕೋ ಇಟ್ಕೋಬೇಕು. ಈಗ ಈ ಪಲ್ಯಕ್ಕೆ ಮಸಾಲೆಗೆ ಅರ್ಧ ಹೋಳು ಕಾಯಿ ಹೋಳು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಜಾರಿಗೆ ಹಾಕ್ಕೊಂಡಿದ್ದೀನಿ. ನೀವು ತುರಿದು ಕೂಡ ಹಾಕೋಬೋದು. ಇದಕ್ಕೆ ಕೆಂಪು ಮೆಣಸು ಹಾಕ್ಕೊಂಡಿದ್ದೀನಿ, ಬ್ಯಾಡಗಿ ಮೆಣಸು. ನಾನು ಗುಂಟೂರು ಮೆಣಸು ಹಾಕ್ತಾಯಿಲ್ಲ. 1 ಚಮಚ ಸಾಸಿವೆ ಹಾಕ್ಕೋಬೇಕು. ಇಷ್ಟೇ ಮೂರೇ ಪದಾರ್ಥನ. ಇದಕ್ಕೆ ಸ್ವಲ್ಪ ಹುಳಿನೂ ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸಿ ಹಾಕ್ಕೋಬೇಕು. ಈಗ ಒಂದು ಬಾಣಲೆಯಲ್ಲಿ ಇಟ್ಬಿಟ್ಟು ಒಗ್ಗರಣೆಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಸ್ವಲ್ಪ ಉದ್ದಿನಬೇಳೆ ಎಲ್ಲ ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು, ಸ್ವಲ್ಪ ಹಾಕ್ಕೋಬೇಕು. ಮತ್ತು ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಕಟ್ ಮಾಡಿಟ್ಟಿರ್ತಕ್ಕಂಥ ಬಾಳೆಕಾಯಿ ದಿಂಡನ್ನು ಹೋಳು ಕಟ್ ಮಾಡಿದ್ರೆ ಅದನ್ನು ಚೆನ್ನಾಗಿ ತೊಳ್ಕೊಬೇಕು. 2-3 ಸಲ ತೊಳೆದು ಹಾಕ್ಕೋಬೇಕು ಬಾಣಲಿಗೆ. ಒಗ್ಗರಣೆಗೆ ಹಾಕ್ಕೊಂಡಿದ್ದೀವಲ್ಲ ಅದಕ್ಕೆ ಹಾಕ್ಕೊಂಡ್ರೆ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮತ್ತು ಮಿಕ್ಸ್ ಮಾಡಬೇಕು.
ಈಗ ಸ್ವಲ್ಪ ನಾವು ಅದಕ್ಕೂ ಕೂಡ ಬೆಲ್ಲ ಹಾಕ್ಕೋಬೇಕು. ನೀವು ಜಾಸ್ತಿ ಬೇಕಂದರೆ ಹಾಕ್ಕೋಬೋದು, ಅಂದರೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸ್ವೀಟ್ ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಈಗ ನಾವು ಮಸಾಲೆ ರುಬ್ಬಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ಅದೇ ಮಸಾಲೆ ಜಾರಿಗೆಲ್ಲ ಮೆತ್ಕೊಂಡಿರ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅದನ್ನು ಕೂಡ ಹಾಕ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಆ ಥರ ಹಿಂಗಾಗಿರುತ್ತೆ ಮಸಾಲೆ ಎಲ್ಲ. ಇದಕ್ಕಿನ್ನೂ ಸ್ವಲ್ಪ ನೀರು ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು. ಇವಾಗ ಇದನ್ನು 3 ನಿಮಿಷ ಬೇಯಿಸ್ಕೋಬೇಕು ಚೆನ್ನಾಗಿ. ಈಗ ಬಾಳೆದಿಂಡಿನ ಪಲ್ಯ ರೆಡಿ ಆಯಿತು. ಬೇಗನೂ ಆಗುತ್ತೆ, ಕ್ವಿಕ್ಕು. ಬೇಗ ಮನೇಲಿರ್ತಕ್ಕಂಥ ಮಸಾಲೆ ತಗೊಂಡು ಉಪಯೋಗ ಮಾಡಿ ಪಲ್ಯ ಮಾಡ್ಕೋಬೋದು. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಕಿಡ್ನಿಲಿ ಕಲ್ಲಿರ್ತಕ್ಕಂಥ ಕಿಡ್ನಿನೂ ಕೂಡ ಕರಗಿಸುತ್ತೆ. ಮತ್ತು ಕಿಡ್ನಿ ಸ್ಟ್ರೆಂತ್ ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ಮಾಡ್ಕೊಂಡಿರ್ತಾರಲ್ವ, ಅವ್ರಿಗೂ ಕೂಡ ಈ ಪದಾರ್ಥನ ಮಾಡಿ ಕೊಡ್ಬೋದು. ಪಲ್ಯ ಮಾಡಿ ವಾರದಲ್ಲಿ 2 ಸಲ ಕೊಟ್ಟರೆ ಬೇಗ ಗುಣ ಆಗುತ್ತೆ. ಮತ್ತು ಜಠರನೂ ಕ್ಲೀನ್ ಆಗುತ್ತೆ. ಹೊಟ್ಟೆಲಿ ಏನೇ ಸಮಸ್ಯೆ ಇದ್ದರೂ ಕ್ಲಿಯರ್ ಆಗುತ್ತೆ. ನೀವೆಲ್ಲ ಮಾಡಿ ಒಂದ್ಸಲ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.